ಇಷ್ಟಪಡ್ತೀನಿ.
ಮತ್ತೆ ಮೇಡಮ್, ಇತ್ತೀಚೆಗೆ ಝೀ ವಾಹಿನಿಯಲ್ಲಿ ಒಂದು ಮಹಾನಟಿ ಅಂತ ಒಂದು ಕಾರ್ಯಕ್ರಮ ಬರುತ್ತೆ.
ಹೌದು
ಅದರಲ್ಲಿ ಒಂದು ಎಪಿಸೋಡಲ್ಲಿ ನೀವು ಬರ್ತೀರಾ ಮೇಡಮ್, ಅದ್ರ ಬಗ್ಗೆ?
ಹೌದು. ಆ್ಯಕ್ಚುಲಿ ಅದು ತುಂಬ ಹೆಂಗೆ ಅಂದರೆ ನನಗೆ ನಂಬೋಕ್ಕಾಗಲ್ಲ. ಒಂದು ಎರಡು ವರ್ಷದ ಹಿಂದೆ ಒಂದು ಸಲ ಝೀ ಅವರು ಕೊರೋನಾ ಟೈಮಲ್ಲಿ ಏನಾಯಿತು, ನಿಮ್ಮದೊಂದು ವುಮೆನ್ಸ್ ಡೇಗೆ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಬಂದರು. ಬಟ್ ಅದು Zee Kannada ಯೂಟ್ಯೂಬ್ ಆಗಿತ್ತು ಆ ಟೈಮಲ್ಲಿ.
ಹೌದು.
ಯು ಯೂಟ್ಯೂಬಲ್ಲಿ ಏನು ಮಾಡಿ ನನಗೆ ಗೊತ್ತೇ ಇಲ್ಲ. ವ ಈ ಮಧ್ಯರಾತ್ರಿ ಬಂದುಬಿಟ್ಟು ಇಲ್ಲಿ ಹತ್ತತ್ರ ಒಂದು ಹದಿನೆಂಟು ಹತ್ತೊಂಬತ್ತು ಅಡಿದು ಕಟೌಟ್ ಹಾಕ್ಬಿಟ್ಟಿದ್ದಾರೆ.
ಯಾರ್ದು?
ಮಾ ಇಷ್ಟು ಎಷ್ಟು ಅಡಿ ಬರುತ್ತೆ ಇದು ಮೇಲೆ?
ಹಾಂ, ಇದು ಒಂದು ಹತ್ತು ಹನ್ನೆರಡು ಅಡಿ ಬರುತ್ತೆ.
ಒಂದು ಇಪ್ಪತ್ತು ಅಡಿದು ಕಟೌಟ್ ಹಾಕಿದ್ದಾರೆ ಅಲ್ಲಿ ಸರ್ಕಲಲ್ಲಿ.
ನಿಮ್ಮದು?
ನಂದು ಇಲ್ಲೇ ಸರ್ಕಲಲ್ಲೇ ಅಲ್ಲಿ ಬಂದುಬಿಟ್ಟು ಇಪ್ಪತ್ತು ಅಡಿದು ಕಟೌಟ್ ಹಾಕ್ಬಿಟ್ಟಿದ್ದಾರೆ ಝೀ ಕನ್ನಡದವ್ರು ಬಂದುಬಿಟ್ಟು.
ಹೌದು.
ನಮ್ಮ ಏರಿಯಾ ಸತ್ಯ ಅಂತ ಹೇಳಿಬಿಟ್ಟು, ನಮ್ಮ ಏರಿಯಾ ಹೀರೋ ಅಂದ್ಬಿಟ್ಟು ಸತ್ಯ ಸೀರಿಯಲ್ ಬರ್ತಾ ಇದೆಯಲ್ಲ, ಆ ಸೀರಿಯಲ್ಗೆ ಸಂಬಂಧಪಟ್ಟಂಗೆ ನಮ್ಮ ಏರಿಯಾ ಸತ್ಯನೇ, ಅವ್ರವ್ರ ಏರಿಯಾದಲ್ಲಿ ಹೀರೋಸ್ಗಳಿರ್ತಾರಲ್ಲ, ಹಾಗೆ ನಮ್ಮ ಏರಿಯಾ ಹೀರೋ ಅಂದ್ಬಿಟ್ಟು ಹಾಕಿದ್ದಾರೆ. ಎಲ್ಲರೂ ಏನಾಗ್ಬಿಟ್ಟಿದೆ, ಆಟೋ ಡ್ರೈವರ್ಸ್ ಎಲ್ಲ ಬಂದ್ಬಿಟ್ಟು ಅಯ್ಯೋ ಆಟೋ ಡ್ರೈವರ್ಸ್ಗೆಲ್ಲ ಗೊತ್ತು ಏನೋ ಚಾನಲ್ ಅವ್ರು ಬಂದು ಹಾಕೋಗಿದ್ದಾರೆ ಅಂತ. ಬಟ್ ಜನ ಜನಗಳು ಬಂದ್ಬಿಟ್ಟು ಅಯ್ಯೋ ಈ ಹುಡುಗಿ ನಾನು ನಿನ್ನೆ ತಾನೇ ಮಾತಾಡ್ಸಿದ್ನಲ್ಲಪ್ಪ ಏನಾಗೋಯ್ತು ಅಂತ. ಅದೇ ಟೈಮಿಗೆ ಮೂರು ದಿನ ನಾನೇನು ಮಾಡಿದ್ದೀನಿ, ವುಮೆನ್ಸ್ ಡೇ ಮಾರ್ಚ್ ಅಂದರೆ ಸ್ವಲ್ಪ ಸಿಕ್ಕಾಪಟ್ಟೆ ಬೇರೆ ಬೇರೆ ಊರುಗಳ್ಗೆ ಹೋಗೋದು, ಸನ್ಮಾನ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ಇರುತ್ತೆ. ರಾಯಚೂರಿಗೆ ಹೊಟ್ಟೋಗಿದ್ದೀನಿ, ಎಲ್ಲ ಏನಾದರೂ ತಿಳ್ಕೊಂಬಿಡಿ ಇವಳು ಸತ್ತೋಗ್ಬಿಟ್ಟಿದ್ದಾಳೆ.
ಅಯ್ಯೋ.
ನಾನು ಅಯ್ಯಯ್ಯೋ ವೀಡಿಯೋ ಮಾಡಿ ಕಳಿಸಿದ್ದಾರೆ. ಆಮೇಲೆ ನಿಮ್ಮದು ಕಟೌಟ್ ಹಾಕಿದ್ದಾರೆ. ಆಮೇಲೆ ನಾನು Zee Kannada ಕಾಲ್ ಮಾಡಿ, ಇಲ್ಲ ಮೇಡಮ್ ಇದು ನಿಮಗೆ ಸರ್ಪ್ರೈಸ್ ಇದು ಅಂತ ಹೇಳಿದ್ರು. ಅದು ಎರಡು ವರ್ಷದ ಹಿಂದೆ ಆಗಿತ್ತು. ಸೊ ಆವಾಗಲೆಲ್ಲೋ ಒಂದು ಕಡೆ ನಾನು Zee Kannada ದಲ್ಲಿ ಗುರ್ತಿಸ್ಕೊಂಡಿದ್ದೆ. ಅದೇ ಕಾಂಟ್ಯಾಕ್ಟ್ ಇಟ್ಕೊಂಡು ಅವರೊಂದು ಕಾರ್ಯಕ್ರಮ ಹದಿನಾರು ಜನ ಏನು ಕಂಟೆಂಟ್ಗಳಿದ್ರು, ಹದಿನಾರು ಜನಕ್ಕೆ ಒಂದೊಂದು ಅಬ್ಸರ್ವೇಷನ್ ರೌಂಡ್ ಅಂತ ಇತ್ತು. ಆ ಅಬ್ಸರ್ವೇಷನ್ ರೌಂಡಲ್ಲಿ ಒಬ್ಬರು ಅಬ್ಸರ್ವೇಷನ್ ರೌಂಡಲ್ಲಿ ಆರಾಧನಾ ಭಟ್ ಅಂತ ಹೇಳಿಬಿಟ್ಟು, ನನ್ನ ಕಾಲೇಜಲ್ಲಿ ನಾನು ನೋಡ್ಲಿಕ್ಕೆ ಅವಳ ಥರನೇ ಇದ್ದೆ ಸ್ವಲ್ಪ, ಅವಳಷ್ಟು ಬೆಳ್ಳಗಿಲ್ಲ ಬಟ್ ಅವಳ ಥರ ಇದ್ದೆ. ಬಟ್ ಆರಾಧನಾ ಭಟ್ ಒಂದು ಸೇಮ್ ಕ್ಯಾರೆಕ್ಟರು. ಅವಳು ಬಂದಾಗ ಮೈ ಮೈಸೂರು ಹುಡಿಕೊಂಡು ಬಂದಾಗ, ಮೇಡಮ್ ನಾನು ಈ ಥರ ಬರ್ತಾಯಿದ್ದೀನಿ, ನನಗೆ ನಿಮ್ಮ ಕ್ಯಾರೆಕ್ಟ್ರ್ ಕೊಟ್ಟಿದ್ದಾರೆ ಮೈಸೂರಲ್ಲಿ ಆಟೋ ಡ್ರೈವರ್ ಕ್ಯಾರೆಕ್ಟರ್. ಅಯ್ಯಯ್ಯೋ ಏನಪ್ಪ ಹಿಂಗೆ ಹೇಳ್ತೀರಲ್ಲ ನೀವು ಸಡನ್ನಾಗಿ ನನ್ನ ಕ್ಯಾರೆಕ್ಟರ್. ಭಾಳ ಖುಷಿ ಆಗೋಯ್ತು. ಒಂದು Zee Kannada ಅಷ್ಟು ದೊಡ್ಡ ಚಾನಲಿಗೆ ನಾವು ಎಲ್ಲೋ ಮೂಲೆಯಲ್ಲಿ ಇರೋಂಥವ್ರನ್ನ ಹುಡಿಕೊಂಡೋಗಿ ಒಬ್ಬರು ಸ್ಟೋರಿ ಮಾಡ್ತಾರೆ ಅಂದರೆ it's not A matter, ಅಂದರೆ ಅದು ಚಿಕ್ಕ ವಿಷಯ ಅಲ್ಲ. ಭಾಳ ಖುಷಿ ಆಯಿತು ಈ ಮಟ್ಟಕ್ಕೆ ನಾವು ಗುರ್ಸ್ಕೊಂಡಿದ್ದೀವಿ ನಮ್ಮನ್ನು ನಾವು. ನಾವು ಇನ್ನೂ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಇರುತ್ತೆ, ಇನ್ನೂ ನೋಡೋ ಜನ ಜಾಸ್ತಿ ಆಗ್ತಾರೆ, ಈ ಥರ ಎಲ್ಲ ತಲೆ ಬಂದ್ಬಿಡ್ತು. ಆ ಕಾರ್ಯಕ್ರಮ ಮುಗಿದ ಮೇಲೂ ಕೂಡ ಜನ ಹೆಂಗೆ ಗುರ್ಸೋಕೆ ಶುರು ಮಾಡಿದ್ರು ಅಂದರೆ, ಮೇಡಮ್ ನೀವು ಮ ಪಕ್ಕ ಅಕ್ಕಪಕ್ಕದ ಮನೇಲಿ ಇರೋರು ಮಾತಾಡಿಸ್ದೇ ಇರೋರು, ನೀವು Zee Kannada ದಲ್ಲಿ ನೋಡಿದೆ ನಾನು ನಿಮ್ಮನ್ನು ಅನ್ನೋ ಶುರು.
ಭಾಳ ಖುಷಿ ಆಯಿತು. ಅಂತೂ ಒಂದು ಚಾನಲಲ್ಲಿ ಬಂದರೆ ನಾವು ಯಾವ ಮಟ್ಟಕ್ಕೆ ನಮ್ಮ ನಮ್ಮ ಐಡೆಂಟಿಟಿ ಬೇರೆ ಥರ ಚೇಂಜ್ ಆಗುತ್ತೆ ಅಂದರೆ, ಆ್ಯಂಡ್ ವೆರಿ ಹ್ಯಾಪಿ that ಖುಷಿ ಆಯಿತು. ಇದು ಚಿಕ್ಕ ವಿಷಯ ಅಲ್ಲ, ಅಷ್ಟರ ಮಟ್ಟಕ್ಕೆ ಒಂದು ದೊಡ್ಡ ಚಾನಲಲ್ಲಿ ನಾವೊಂದು ಆ ಸ್ಥಾನಕ್ಕೆ ಹೋಗಿ ನಿಲ್ತೀವಿ ಅಂದರೆ I proud myself.
ಅಂದರೆ ಮೇಡಮ್, ನೀವು ಆರಂಭದ ದಿನಗಳಲ್ಲಿ ತುಂಬ ಕಷ್ಟಪಟ್ಕೊಂಡು ಒಂದು ಆಟೋ ಡ್ರೈವರ್ ಆಗಿ ಬಂದ್ರಿ.
ಖಂಡಿತ ಹೌದು
ಇವಾಗ ಒಂದು ಲೆವೆಲ್ಗೆ ಒಂದಷ್ಟು ಏನು ಮಹಿಳೆಯವ್ರಿಗೆ ನೀವು ಹೇಳ್ಕೊಡ್ತಾ ಇದ್ದೀರಾ.
ಹೌದು.
ಮುಂದೆ ನಿಮ್ಮ ಗುರಿ ಏನು ಮೇಡಮ್, ನಿಮ್ಮ ಉದ್ದೇಶ ಏನು?
ನನ್ನ ಉದ್ದೇಶ ಏನಂದರೆ ನಮ್ಮ ಹೆಣ್ಮಕ್ಳು ನಮ್ಮ ನಮ್ಮ ಜೀವನದಲ್ಲಿ ನನಗಿಷ್ಟೇ, ನನ್ನ ಲೈಫಲ್ಲಿ ನನ್ನ ಕತೆ ಮುಗೀತು. ಯಾಕೆಂದರೆ ನಾನು ಕೂಡ ಒಂದು ಸಿಂಗಲ್ ಪೇರೆಂಟು. ಸೊ ನನ್ನ ಜೀವನನ ನಾನು ಎರಡನೇ ಬಾರಿ ಬಂದಿದ್ದು ಆಟೋ ಫೀಲ್ಡಿಗೆ ಸಿಂಗಲ್ ಪೇರೆಂಟ್ ಆಗಿದ್ದರಿಂದನೇ ನಾನು ಎರಡನೇ ಬಾರಿ ಮತ್ತೆ ಎಂಟ್ರಿ ಕೊಟ್ಟಿದ್ದು. Bengaluru ಲ್ಲಿದ್ದೆ, Bengaluru ಲ್ಲಿ ಸುಮಾರು ವರ್ಷ ಬೇರೆ ಬೇರೆ ಚಾನಲ್ಗಳಲ್ಲಿ ಕೆಲಸ ಮಾಡಿಕೊಂಡು ಫ್ರೀಲಾನ್ಸರಾಗೆ ಅಲ್ಲಿ ಮತ್ತೆ ಬೇಡ ಅಂತ ಹೇಳಿ ನನ್ನ ಮಗು ಹುಟ್ಟೋ ಟೈಮಲ್ಲಿ ನಾನು ನನ್ನ ಹಸ್ಬೆಂಡ್ ಬಿಟ್ಟು ಹೋಗಿದ್ದೆ ಅದೇ ಟೈಮಲ್ಲಿ. ಸೊ ನಂತರ ಬೇಡ, Bengaluru ಏ ಬೇಡ ಅಂತ ಹೇಳಿ ಮೈಸೂರಿಗೆ ಬಂದೆ. ಮತ್ತು ನನ್ನ ಬದುಕನ್ನು ನಾನು ಕಟ್ಕೊಳ್ಳೋಣ, ನನಗೆ ಯಾರಿಲ್ಲ ಅಂದರೆ ನನ್ನ ಆಟೋ ಇದೆ, ನಾನು ನನ್ನ ಆಟೋ ಡಿಕ್ಕಿಯಲ್ಲಿ ಇಟ್ಕೊಂಡು ನನ್ನ ಮಗುನ ಸಾಕಿದ್ದೆ ಆ್ಯಕ್ಚುಲಿ.
ಹಾಂ. ಓ
ನಾನು ಅದಕ್ಕೆ ನನ್ನ ಆಟೋ ಮೇಲೆ ತುಂಬ ಲವ್ ಬಂದಿದ್ದು. ಯಾಕೆ ನಾನು ಬೇರೆ ಕಡೆ ಕೆಲಸ ಟ್ರೈ ಮಾಡಲಿಲ್ಲ ಆಮೇಲೆ ಆಫ್ಟರ್ ಬೇಬಿ ಅಂದರೆ, ಸೊ ಮಗುನ ನೋಡ್ಕೊಳ್ಳೋದು ಭಾಳ ಕಷ್ಟ, ಯಾರ ಹತ್ರ ಬಿಟ್ಟು ಹೋಗೋದು, ಇದೆಲ್ಲ ತುಂಬ ಪ್ರಶ್ನೆಗಳು ಬಂತು, ಎದುರಾಯಿತು. ಸೊ ಯಾಕೆ ಯಾರ ಮೇಲೆ ಡಿಪೆಂಡ್ ಆಗಬೇಕು, ನನ್ನ ಆಟೋನೇ ಇದೆ. ಒಂದು ಆಟೋ ಬಾಡಿಗೆ ಆಟೋ ತೊಗೊಂಡೆ. ಬಾಡಿಗೆ ಆಟೋಯಿಂದ ನಾನು ಡಿಕ್ಕಿಯಲ್ಲಿ ಇಟ್ಕೊಂಡು ನನ್ನ ಮಗುನ ನಾನು ಸಾಕೊಂಡು ಮಗು ಜೊತೇಲಿ ಇಟ್ಕೊಂಡು ನಾನು ಆಟೋ ಓಡಿಸ್ಕೊಂಡು ನನ್ನ ಲೈಫ್ನ ಎಗೇನ್ ಝೀರೋಯಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಬನ್ನಿ, ಆ್ಯಕ್ಚುಲಿ ನಾನು ಮುಂಚೆ ಬಾಡಿಗೆ ಆಟೋ ಓಡಿಸ್ತಾ ಇದ್ದಿದ್ದು. ಇದು ನನ್ನ ರಾಜ ಹುಲಿ,
ಓ ರಾಜಾಹುಲಿ.
ಇದೇ ನನ್ನ ಬಾಯ್ ಫ್ರೆಂಡು.
ಓ ಓಕೆ.
ಎಲ್ಲರಿಗೂ ಒಬ್ಬರು ಹೀರೋ ಅಂತ ಇರ್ತಾರೆ, ನನಗೆ ಹೀರೋ ಬಂದು ನನ್ನ ರಾಜ ಹುಲಿ. ನನ್ನ ಜೀವನನ ಇವತ್ತು ಈ ಮಟ್ಟಕ್ಕೆ ತಂದಿದೆ ಅಂದರೆ ಹಗಲು ರಾತ್ರಿ ನಾನು ಯಾವ ಹಗಲು ರಾತ್ರಿ ಅಂದಂಗೆ ನಾನು ದುಡ್ದಿದ್ದೀನಿ. ಯಾರು ಎಷ್ಟು ರಾತ್ರಿಯಲ್ಲಿ ಕಾಲ್ ಮಾಡಲಿ ಆಗಲ್ಲ ಬರಲ್ಲ ಅಂತ ಹೇಳ್ತಿರ್ಲಿಲ್ಲ. ಮಗುನ ಹಿಂದೆ ಮಲಗಿಸ್ಕೊತಾ ಇದ್ದೆ, ಡಿಕ್ಕಿಯಲ್ಲಿ ಬಾಡಿಗೆ ಹೋಗ್ತಾ ಇದ್ದೆ.